news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬಿಗ್ ಬ್ರೇಕಿಂಗ್ ನ್ಯೂಸ್. ವಿಜಯಪುರ ಪಟ್ಟಣದ ಪ್ರಗತಿ ಕಾಲೇಜಿನ ಆವರಣದಲ್ಲಿ ದೇವನಹಳ್ಳಿ ಪ್ರಾದೇಶಿಕ ಸಾರಿಗೆ ಇಲಾಖೆ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ವಾಹನ ಸವಾರರು ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿ. ರಸ್ತೆ ಸುರಕ್ಷತಾ ಕ್ರಮಗಳನ್ನು ಅನುಸರಿಸದೆ ವಾಹನವನ್ನ ಚಲಾಯಿಸಿದರೆ ಆಗುವ ಅನಾಹುತಕ್ಕೆ ನೀವೇ ಕಾರಣಕರ್ತರಾಗುತ್ತೀರಿ. ಪ್ರಾದೇಶಿಕ ಸಾರಿಗೆ ಇಲಾಖೆಯ ಇನ್ಸ್ಪೆಕ್ಟರ್ ಡಿಬಿ ನಾಗರಾಜ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪ್ರಗತಿ ಕಾಲೇಜಿನ ಆವರಣದಲ್ಲಿ ದೇವನಹಳ್ಳಿ ಪ್ರಾದೇಶಿಕ ಸಾರಿಗೆ ಇಲಾಖೆ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಾದೇಶಿಕ ಸಾರಿಗೆ ಇಲಾಖೆಯ ಇನ್ಸ್ಪೆಕ್ಟರ್ ಡಿಬಿ ನಾಗರಾಜ್ ಅವರು ಪಿಯುಸಿ ವಿದ್ಯಾರ್ಥಿಗಳಿಗೆ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ಮಹತ್ವದ ಕುರಿತು ತಿಳಿಸಿಕೊಟ್ಟರು. ಅಪಘಾತ ಮುಕ್ತ ರಾಜ್ಯವನ್ನಾಗಿ ಮಾಡಲು ನಾವೆಲ್ಲರೂ ಬದ್ಧರಾಗಬೇಕು. ಅದರಲ್ಲೂ ಪ್ರಮುಖವಾಗಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ಗಮನದಲ್ಲಿ ಇಟ್ಟುಕೊಳ್ಳಬೇಕು. 18 ವರ್ಷದೊಳಗಿನ ಯಾರು ದ್ವಿಚಕ್ರ ವಾಹನವಾಗಲಿ, ನಾಲ್ಕು ಚಕ್ರದ ವಾಹನವನ್ನಾಗಲಿ ಚಾಲನೆಯನ್ನ ಮಾಡಬಾರದು. ನಿಮಗೆ ಲೈಸೆನ್ಸ್ ನೀಡಲಾಗುವುದಿಲ್ಲ. ಲೈಸೆನ್ಸ್ ಇಲ್ಲದೆ ವಾಹನವನ್ನ ಚಾಲನೆ ಮಾಡುವುದು ಅಪರಾಧವಾಗುತ್ತದೆ. 18 ವರ್ಷದೊಳಗಿನವರು ವಾಹನ ಚಾಲನೆ ಮಾಡುವುದು ಕಂಡುಬಂದಲ್ಲಿ ಅಂತಹ ವಿದ್ಯಾರ್ಥಿಗಳ ಪೋಷಕರ ಮೇಲೆ ಕೇಸನ್ನ ದಾಖಲು ಮಾಡಿ ವಾಹನಗಳ ನೋಂದಣಿ ಕಾರ್ಡನ್ನು ರದ್ದುಗೊಳಿಸಿ 25,000ದವರೆಗೂ ದಂಡವನ್ನ ವಿಧಿಸಲಾಗುತ್ತದೆ. ತಂದೆ ತಾಯಿಗಳು ನಿಮ್ಮ ಬಗ್ಗೆ ಸಾಕಷ್ಟು ಕನಸನ್ನ ಇಟ್ಟುಕೊಂಡಿರುತ್ತಾರೆ. ಇದುವರೆಗೂ ನಡೆದಿರುವ ಬಹುತೇಕ ಅಪಘಾತಗಳಲ್ಲಿ ಮೃತಪಟ್ಟಿರುವವರು ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆದ್ದರಿಂದ ಯುವ ಜನರು ಇತರರಿಗೆ ಮಾದರಿಯಾಗಬೇಕು. ಸಾರ್ವಜನಿಕ ಇಲಾಖೆಯನ್ನ ಬಳಕೆ ಮಾಡಿಕೊಳ್ಳಬೇಕು. ಇದರಿಂದ ಅಪಘಾತಗಳನ್ನು ತಪ್ಪಿಸುವುದರ ಜೊತೆಗೆ ವಾಯು ಮಾಲಿನ್ಯವನ್ನ ತಪ್ಪಿಸಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು. ಪ್ರಾದೇಶಿಕ ಸಾರಿಗೆ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕ ರವಿಚಂದ್ರ ಮಾತನಾಡಿ, ರಾಜ್ಯದಲ್ಲಿ ಇದುವರೆಗೂ 10,997 ರಸ್ತೆ ಅಪಘಾತಗಳು ಸಂಭವಿಸಿದ್ದು, ಇದರಲ್ಲಿ 2,976 ಮಂದಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. 13,412 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅಪಘಾತಗಳಲ್ಲಿ ಮರಣ ಹೊಂದಿರುವವರ ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಇಂತಹ ಅಪಘಾತಗಳನ್ನು ತಪ್ಪಿಸುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಪ್ರತಿಯೊಬ್ಬರೂ ರಸ್ತೆ ನಿಯಮಗಳನ್ನು ಪಾಲಿಸಬೇಕು. 18 ವರ್ಷ ಮೇಲ್ಪಟ್ಟವರು ಚಾಲನೆಯನ್ನ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸಬೇಕು ಎಂದು ಹೇಳಿದರು.
ಇನ್ಸ್ಪೆಕ್ಟರ್ ಮಂಜುನಾಥ್ ಮಾತನಾಡಿ, ಶಾಲಾ ವಾಹನಗಳನ್ನು ಚಾಲನೆ ಮಾಡುವಂತಹ ಚಾಲಕರು ಕಡ್ಡಾಯವಾಗಿ ಸಮವಸ್ತ್ರದಲ್ಲಿರಬೇಕು. ವಾಹನಗಳು ಸುಸ್ಥಿತಿಯಲ್ಲಿವೆಯೇ ಎಂಬುದನ್ನು ಖಾತರಿಪಡಿಸಿಕೊಳ್ಳಬೇಕು. ಅತಿಯಾದ ವೇಗ ಅಪಾಯವನ್ನ ತರುವುದರಿಂದ ನೀವು ಜಾಗೃತರಾಗಿರಬೇಕು. ಚಾಲಕರು ಸೀಟ್ ಬೆಲ್ಟ್ ಅನ್ನ ಧರಿಸಿರಬೇಕು. ಶಾಲೆಯ ಆಡಳಿತ ಮಂಡಳಿಯವರು ಕೂಡ ಚಾಲಕರ ಸಂಪೂರ್ಣ ವಿವರಗಳನ್ನು ವಾಹನದಲ್ಲಿ ಪ್ರದರ್ಶಿಸಬೇಕು ಎಂದರು. ಸಾರಿಗೆ ಇಲಾಖೆಯ ದಂಡಪಾಣಿ, ಕಾಲೇಜಿನ ಪ್ರಾಂಶುಪಾಲ ಸುರೇಶ್, ಐಟಿಐ ಕಾಲೇಜಿನ ಪ್ರಾಂಶುಪಾಲ ಹರೀಶ್, ಬಾಲಕಿಯರ ಕಾಲೇಜಿನ ಪ್ರಾಂಶುಪಾಲ ಮಧು, ಪ್ರಗತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ವಿ ಬಸವರಾಜ್, ಪ್ರಕಾಶ್, ಮಂಜುನಾಥ್ ಹಾಗೂ ಉಪನ್ಯಾಸಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇದ್ರ ನಿಟ್ಟಿನಲ್ಲಿ ಚಾಲಕರು ಮೇನ್. ಯಾವ ಚಾಲಕರು? ಶಾಲೆಯ ಚಾಲಕರು. ಬೇರೆ ಬೇರೆ ಒಬ್ರು ಇಬ್ರು ಹೋಗ್ತಿರ್ತಾರೆ. ಬಸ್ಸಲ್ಲಿರೋರು, ಶಾಲೆಗೆ ಬರ್ತಕ್ಕಂತ ಚಾಲಕರಲ್ಲಿ 50 ಜನ, 40 ಜನ ಟೇಕಿಂಗ್ ಮಾಡಬಾರ್ದು ಯಾವುದೇ ಕಾರಣಕ್ಕೆ. ಈಗ ಒಂದು ಫೋಟೋ ನೋಡಿದೆ, ನಮ್ಮ ಮಿತ್ರರು ತೋರಿಸಿದ್ರು. ಒಂದು ಬಸ್ಸು ಕರೆಂಟ್ ಕಂಬ ಪಕ್ಕದಲ್ಲೇ, ಅದು ಸ್ಕೂಲ್ ಬಸ್ ಇಲ್ಲದೆ ವಿಜಯಪುರ ಸ್ಕೂಲ್ ಬಸ್ಸು ಜಸ್ಟ್ ಇನ್ನೇ ಟಚ್ ಆಗ್ಬೇಕು ಕರೆಂಟ್ ಕಂಬಕ್ಕೆ. ಟಚ್ ಆದ್ರೆ ಅದರಲ್ಲಿ ಎಷ್ಟು ಜನ ಮಕ್ಕಳು ಇದ್ರು, ಅನಾಹುತ ಆಗ್ತಿತ್ತು. ಅದಕ್ಕೆ ನೀವು ತುಂಬಾ ಈಗಿನ ಕಾಲದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತಿದೆ ಅಂದ್ರೆ, ರೋಗ ಬಂದು ಸಾಯೋದಿಲ್ಲ ಯಾರು ಜಾಸ್ತಿ, ಆಕ್ಸಿಡೆಂಟ್ ಆಗಿ ಜಾಸ್ತಿ ಸಾಯ್ತಾರೆ. ಆ ತರ ಪರಿಸ್ಥಿತಿ ಬಂದಿದೆ. ರೋಡಲ್ಲಿ ನಾವು ಮಕ್ಕಳು ಲೈಸೆನ್ಸ್ ಇಲ್ಲದೆ ಓಡಿಸಬಾರ್ದು. 18 ವರ್ಷ ಮೇಲ್ಪಟ್ಟು ಲೈಸೆನ್ಸ್ ತಗೊಂಡು ಗಾಡಿಯನ್ನು ಓಡಿಸ್ಬೇಕು. ಲೈಸೆನ್ಸ್ ಇಲ್ಲದೆ ಓಡಿಸಿದ್ರೆ, ಅಪ್ರಾಪ್ತ ವಯಸ್ಸಲ್ಲಿ ಗಾಡಿ ಓಡಿಸಿದ್ರೆ 25,000 ಮೇಲೆ ದಂಡ, 3 ವರ್ಷ ಜೈಲು. ಯಾರಿಗೆ? ನಿಮ್ಗಲ್ಲ, ನಿಮ್ಮ ಅಪ್ಪ ಅಮ್ಮವ್ರಿಗೆ. ಕಳಿಸ್ತೀರಾ? ಎಂತೆಂತೆಲ್ಲ ಇರ್ತಾರೆ ಇದರಲ್ಲಿ. ಅಂತವ್ರನ್ನೆಲ್ಲ ಮುಂದಕ್ಕೆ ತಳ್ದಂಗೆ ತಳೆಯ ಇದು ಬೇಡ. ನೀವೇನ್ ಮಾಡ್ಬೇಕು? ವಾಹನನ ಒಂದು ಸ್ಥಿತಿಯಲ್ಲಿ ಇದೆಯೋ ಇಲ್ಲೋ ನೋಡ್ಕೋಬೇಕು. ವೆಹಿಕಲ್ ಟೈರ್ ಹೆಂಗಿದೆ, ಇಂಧನ ಇದೆಯಾ ಇಲ್ಲ, ಮತ್ತೆ ಆ ಗಾಡೀಲಿ
ಆಕ್ಸಿಡೆಂಟ್ ಆಗೋಕೆ ಮುಖ್ಯ ಉದ್ದೇಶ ಮೂರು ಇರ್ತವೆ. ಒಂದು ಅರ್ಜೆನ್ಸಿ ಅಥವಾ ಕೇರ್ಲೆಸ್ನೆಸ್. ಒಂದು ಅರ್ಜೆನ್ಸಿ ಅಥವಾ ಕೇರ್ಲೆಸ್ನೆಸ್. ಏನೋ ನಾನು ಬೇಗ ರೀಚ್ ಆಗ್ಬೇಕು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಓಡಿಸೋದ್ರಿಂದ, ಕೇರ್ಲೆಸ್ನೆಸ್ ಇಂದ ಆಗುವಂಥದ್ದು. ಎರಡನೇದು ರಸ್ತೆಯ ನಿಯಮನ ಪಾಲಿಸದೆ ಹೋಗುವಂಥದ್ದು, ರಸ್ತೆಯ ನಿಯಮನ ಪಾಲಿಸದೆ ಡ್ರೈವಿಂಗ್ ಮಾಡುವಂಥದ್ದು. ಮೂರನೇದು ಮನಸ್ಸಿನ ಸ್ಥಿತಿ ಸರಿಯಾಗಿಲ್ಲದೆ, ಮನಸ್ಸಿನ ಸ್ಥಿತಿ ಅಂದ್ರೆ ನಾವು ರಸ್ತೆಯಲ್ಲಿ ವಾಹನನ ಚಲಾಯಿಸಬೇಕಾದ್ರೆ ನಮ್ಮ ಮನಸ್ಸಿನ ಸ್ಥಿತಿಯು ಕೂಡ ಮುಖ್ಯವಾಗುತ್ತೆ.
ಮನಸ್ಸಿನ ಸ್ಥಿತಿ ಕೂಡ ಮುಖ್ಯವಾಗುತ್ತೆ. ನಮ್ಮ ಮನಸ್ಸು ಯಾವ ರೀತಿಯಾಗಿ ಚಾಲನೆ ಮಾಡಬೇಕಾದ್ರೆ ಅದರ ಗಮನ ಇದ್ದಾಗ ಮಾತ್ರ ಆಕ್ಸಿಡೆಂಟ್ಸ್ ಆಗದಿದ್ದಂಗೆ ಚಾಲನೆ ಮಾಡೋಕೆ ಸಾಧ್ಯ ಆಗುತ್ತೆ. ನಮ್ಮ ಮನಸ್ಸಿನ ಸ್ಥಿತಿ ಒಂದು ಕ್ಷಣ ಆಕ್ಸಿಡೆಂಟ್ ಆಗೋದಕ್ಕೆ ಜಾಸ್ತಿ ಸಮಯ ಬೇಕಾಗಿಲ್ಲ, ಒಂದು ಕ್ಷಣ, ಸೆಕೆಂಡ್ಸ್ ಅಷ್ಟು ಸಮಯ ಸಾಕು ಆಕ್ಸಿಡೆಂಟ್ ಆಗೋದಕ್ಕೆ. ಒಂದು ಕ್ಷಣ ನಾವು ಮೈ ಮರೆತರೂ ಕೂಡ ನಮ್ಮ ಸೊ ಇಲ್ಲೆಲ್ಲ ಇರುವಂತ ಮಕ್ಕಳು, ನೀವೆಲ್ಲ almost first year, second year ಅಂತ ಹೇಳಿದ್ರು. ಆಲ್ಮೋಸ್ಟ್ ಯಾರು 18 ವರ್ಷ ತುಂಬಿಲ್ಲ ಅಂತ ಅನ್ಕೊಂತೀನಿ, ಹೌದಲ್ಲ?
ನೀವು ನಿಂತ್ಕೊಂಡು, ಯಾಕಂದ್ರೆ ನೀವು ಯುವಕರು, ನಿಮ್ಗೆ ಸ್ವಲ್ಪ ಫಾಸ್ಟ್ ಆಗಿ ಮೂವ್ ಆಗುತ್ತೆ. ಗಾಡಿ ಬರ್ತಾ ಇದ್ದಾರೋ ಅಲ್ಲೋ, ಓವರ್ಟೇಕ್ ಮಾಡ್ತಿದ್ದಾನೋ ಏನ್ ಮಾಡ್ತಿದ್ದಾನೋ ಗೊತ್ತಿಲ್ಲ, ಬರ್ತಿದ್ದಾರೆ. ಈ ತರದ್ದೆಲ್ಲ ಒಂದಟ್ಟು ಮಾಡ್ಕೊಂಡು ಇರ್ರಿ. ಏನಾದ್ರೂ ಒಂದು ಆಕ್ಸಿಡೆಂಟ್
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.